ಹುಬ್ಬಳ್ಳಿ ಧಾರವಾಡದಿಂದ ಹುಬ್ಬಳ್ಳಿಗೆ ಹೊರಟಿದ್ದ ಕೆಎಸ್‌ಆರ್‌ಟಿಸಿ ಬಸ್ನಲ್ಲಿ ಕಂಡಕ್ಟರ್ ಹಾಗೂ ಪ್ರಯಾಣಿಕನ ನಡುವೆ ನಡೆದ ವಾಗ್ವಾದ ಕೈಕಾಲು ಜಗಳದ ಮಟ್ಟಿಗೆ ತಲುಪಿದ ಘಟನೆ ಎಪಿಎಂಸಿ ನವನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಮಾಹಿತಿ ಪ್ರಕಾರ, ಚಿಲ್ಲರೆ ಹಣ ನೀಡದೆ ಬೇರೆ ನಿಲ್ದಾಣದಲ್ಲಿ ಇಳಿಸಿದ ವಿಚಾರಕ್ಕೆ ಕೋಪಗೊಂಡ ಪ್ರಯಾಣಿಕನು ಕಂಡಕ್ಟರ್ನು ಅಶ್ಲೀಲ ಪದಗಳಲ್ಲಿ ನಿಂದಿಸಿ ಹಲ್ಲೆ ನಡೆಸಿದ್ದಾನೆ ಎನ್ನಲಾಗಿದೆ. ಇದಕ್ಕೆ ಪ್ರತಿಯಾಗಿ ಕಂಡಕ್ಟರ್ ಕೂಡ ಪ್ರಯಾಣಿಕನ ಮೇಲೆ ಹಲ್ಲೆ ನಡೆಸಿದ್ದು, ಇಬ್ಬರ ನಡುವೆ ಬಸ್ನಲ್ಲೇ ತೀವ್ರ ಘರ್ಷಣೆ ಉಂಟಾಗಿದೆ. ಘಟನೆಯ ಪರಿಣಾಮ ಕೆಲ ಸಮಯ ಬಸ್ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ನಂತರ ಸಹ ಪ್ರಯಾಣಿಕರು ಹಾಗೂ ಸ್ಥಳೀಯರು ಮಧ್ಯಪ್ರವೇಶಿಸಿ ಜಗಳವನ್ನು ಶಮನಗೊಳಿಸಿದ್ದಾರೆ.
ಹೊಡಿಬೇಕಾಗ್ನಿ, ಹೊಡಿಬೇಕಾಗ ಕರ್ಸುದಲ್ಲ. ಪಬ್ಲಿಕ್ ಹೆಂಗ್ ಮಾತಾಡ್ಬೇಕ, ಹೆಂಗಿಲ್ಲ.
ಬಾ ಒಳ ಬಾ ಈಗ ಸ್ಟೇಷನ್ ಬಾ, ಹತ್ತು ಬಾ.
ಈ
ಒಳ ಬಾ, ಹತ್ತು ಬಾ.
ನಾ ಕೊಟ್ಟೆ ಒಂದೇನಿಲ್ಲ, ನಾ ಏನ್ರಿ ಮೊದ್ಲೇ ಹೇಳಿದ್ನಿಲ್ಲ, ಬಸ್ ಸ್ಟಾಪ್ ಕೊಡ್ತೇನೆ ಕೊಟ್ಟೆಪ್ಪ ಅಂತ ಹೇಳ್ತಿಲ್ಲ.
ಬಾ, ಗಾಡಿ ಹತ್ತು ಬಾ ನೀ.
ಏನು ಪೌರುಷ ತೋರಿಸ್ತೀರ?
ಬಾ, ಗಾಡಿ ಹತ್ತು. ಏ, ಗಾಡಿ ಬಾರೋ.
ಹಾಕ್ತೀನಿ.
ಗಾಡಿ ಹತ್ತು ಬಾ ನೀನು.
ಏ ಬಾಣ.
ನ್ಯೂಸ್ ದವ್ರಿ, ಪ್ರೆಸ್ ದವ್ರು.
ಅಲ್ಲ, ಪಬ್ಲಿಕ್ ಹೊಡೆದು ಕೈ ಮಾಡಿ ಮತ್ತೆ ನನಗೆ
ಗಾಡಿ ಹತ್ತು ಬಾರೋ ನೀನು. ಬಾ, ಹತ್ತು ಬಾ, ಹತ್ತು ಬಾ.
ಹೊಡ್ಯಾಕತ್ತಾನ, ಉಲ್ಟಾ ಬೈದಾಕತ್ತಾನ.
ಅವನೇ ಹೊಡೆದಾನ.
ಗಾಡ್ಯಾಗ ಹೋಗೋ ಬಂದೇನ್ರಿ ಆ ಕಡೆ ಅಂತ.
ಏನಿಲ್ರಿ, ಎಲ್ಲರೂ ಕೊಡ್ತೀನಿ ಅಂದೇನ್ರಿ, ಲಾಸ್ಟ್ ಬಸ್ ಸ್ಟ್ಯಾಂಡ್ ಕೊಡ್ತೀನಿ ಅಂದಿಲ್ಲ. ಹೊಡಿದ್ ಹೆಂಗವ?
ವಾ, ಏ, ಹೊಡಿಬಾರ್ದಾಗಿತ್ತು ನೀನು ಮೊದಲ.
ಹೊಡಿದ್ ಹೆಂಗ? ಬಾಯಿ ಬಂದಂಗ ಬೈದಂತ ಪಬ್ಲಿಕ್ ಹೆಂಗ್ ಹೊಡಿದ್ರೆ ಹೆಂಗ್ ಬೈದ ಅನ್ನೋದು.
ಹೊಡಿಬಾರ್ದಾಗಿತ್ತು. ಹಾ. ಬಾ ಬಾ ಇಲ್ಲಿ.
ಇಲ್ಲಿ ಮುಂದೆ ಬರ್ರಿ, ಕಂಡಕ್ಟರ್ ಬಾಳ ಮಾಡ್ಯಾನ, ಬರ್ರಿ.
ಮೊದಲು ಹೊಡಿಬಾರ್ದಂಗೆಲ್ಲ.
ನಾ ಅಲ್ಲೇ ಸ್ಟಾಪ್ಗೆ ಮುಂದಿನ ಸ್ಟಾಪ್ಗೆ ಬಾ ಅಂತ ಹೇಳ್ತಾನೆ. ಇಲ್ಲ, ಆ ತಡ್ರಿ, ಅವ್ನು ಮಾಡ್ತಾರೆ. ಪಬ್ಲಿಕ್ ಪಬ್ಲಿಕ್ ಅವ್ರ ಕೇಳ, ಪ್ಯಾಸೆಂಜರ್ ಏನಂದ್ರೆ ಕೇಳಲ್ಲ.